ಬನ್ನಿ, ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ರೈತರ ಹೋರಾಟದ ಸುದ್ದಿ. ತಮಗೆಲ್ಲ ಗೊತ್ತಿರೋ ಹಾಗೆ ವಿವಿಧ ರಾಜ್ಯಗಳಿಂದ ದೆಹಲಿ ಚಲೋ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ ರೈತರು ಮತ್ತು ಕಾರ್ಮಿಕ ಸಂಘದವರು. ಕೆಲವೊಂದಿಷ್ಟು ಮುಖ್ಯವಾದ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ರೈತರಿಗೆ ಪಿಂಚಣಿ ಕೊಡೋದಾಗಿರಬಹುದು, MSP ದರವನ್ನ ನಿಗದಿಪಡಿಸುವಂತದ್ದಾಗಿರಬಹುದು, ಅಥವಾ ಅವರು ಬೆಳೆದಂತಹ ಬೆಳೆಗೆ ಕನಿಷ್ಠ ಬೆಂಬಲ ನಿಗದಿಪಡಿಸೋದು, ಹೀಗೆ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಅವರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಈ ಹೋರಾಟದ ಪ್ರತಿಯಾಗಿ ಮುಂದುವರೆದ ಭಾಗವಾಗಿ ಇನ್ನು ಫೆಬ್ರವರಿ ಹದಿನಾರರಂದು ಗ್ರಾಮೀಣ Bharat Bandh ಅನ್ನುವಂತಹ ವಿಶೇಷ ಬಂದ್ಗೆ ಅವರು ಕರೆ ನೀಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಗ್ರಾಮೀಣ Bharat Bandh ಅಂದ್ರೆ? ಸಂಪೂರ್ಣವಾಗಿ Bharat Bandh ಆಗುತ್ತಾ ಅಥವಾ ಕೇವಲ ಗ್ರಾಮ ಭಾಗಗಳು ಮಾತ್ರ ಬಂದ್ ಆಗುತ್ವಾ? ಅವತ್ತು ಏನಿರುತ್ತೆ ಏನಿರಲ್ಲ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ.
ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ದೆಹಲಿ ಚಲೋ ಚಳವಳಿಯನ್ನ ಹಮ್ಮಿಕೊಂಡಿದ್ದ Samyukta Kisan Morcha ಇದೀಗ ಫೆಬ್ರವರಿ ಹದಿನಾರರಂದು ಗ್ರಾಮೀಣ ಭಾರತ್ ಬಂದ್ಗೆ ಕರೆ ನೀಡಿದೆ. Samyukta Kisan Morcha ಬ್ಯಾನರ್ನಡಿಯಲ್ಲಿ ಕೇಂದ್ರ ಕಾರ್ಮಿಕ ಸಂಘಟನೆಗಳೊಂದಿಗೆ ರೈತ ಸಂಘಗಳು ತಮ್ಮ ಇತರ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರದ ಮುಂದಿರಿಸಲು ಫೆಬ್ರವರಿ ಹದಿನಾರರಂದು ದೇಶಾದ್ಯಂತ ಗ್ರಾಮೀಣ Bharat Bandh ಎಂದು ಕರೆಯಲಾಗುವ ಮುಷ್ಕರಕ್ಕೆ ಕರೆ ನೀಡಿವೆ. ಎಸ್ಕೆಎಂ ಮತ್ತು ಕಾರ್ಮಿಕ ಸಂಘಟನೆಗಳು ಕರೆ ನೀಡಿರುವ ಈ ಗ್ರಾಮೀಣ ಭಾರತ್ ಬಂದ್ಗೆ ಫೆಬ್ರವರಿ ಹದಿನಾರರಂದು ಬೆಳಗ್ಗೆ ಆರರಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ನಡೆಯಲಿದೆ. ರೈತರ ಬೇಡಿಕೆಗಳೇನು? ಧರಣಿ ನಿರತ ರೈತರು ಮತ್ತು ಕಾರ್ಮಿಕ ಸಂಘಟನೆಗಳ ಪ್ರಮುಖ ಬೇಡಿಕೆಗಳೇನೆಂದರೆ ರೈತರಿಗೆ ಪಿಂಚಣಿ, ಬೆಳೆಗಳಿಗೆ MSP, ಹಳೆಯ ಪಿಂಚಣಿ ಯೋಜನೆ ಅನುಷ್ಠಾನ ಮತ್ತು ಕಾರ್ಮಿಕ ಕಾನೂನುಗಳ ತಿದ್ದುಪಡಿಯನ್ನ ಹಿಂಪಡೆಯುವುದು. ಅಲ್ಲದೆ ಉದ್ಯೋಗಿಗಳ ಗುತ್ತಿಗೆ, ಖಾತರಿಯ ಗುತ್ತಿಗೆ ಇತ್ಯಾದಿಗಳು ಸೇರಿವೆ. ಇನ್ನು ಇತರ ಬೇಡಿಕೆಗಳಲ್ಲಿ ಉದ್ಯೋಗಿಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಾದ ಆಪರೇಷನಲ್ ಪರ್ಫಾರ್ಮೆನ್ಸ್ ಲಿಂಕ್ಸ್ ಸಂಬಳ ಅಂದ್ರೆ ಒಪಿಎಸ್ ಅನುಷ್ಠಾನವನ್ನ ಹಿಂತೆಗೆದುಕೊಳ್ಳುವುದು, ಇನ್ನು ತಿದ್ದುಪಡಿಗಳು, ಕಾರ್ಮಿಕ ಕಾನೂನುಗಳು ಮತ್ತು ಇತರ ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದಿವೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಬಲಪಡಿಸಲು, ಹಳೆಯ ಪಿಂಚಣಿ ಯೋಜನೆಗಳನ್ನ ಮರುಸ್ಥಾಪಿಸಲು ಮತ್ತು ಔಪಚಾರಿಕ ಮತ್ತು ಅನೌಪಚಾರಿಕ ವಲಯಗಳಲ್ಲಿ ಎಲ್ಲರಿಗೂ ಪಿಂಚಣಿ ಮತ್ತು ಸಾಮಾಜಿಕ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ರೈತರು ಪ್ರಯತ್ನಿಸುತ್ತಿದ್ದಾರೆ. ಫೆಬ್ರವರಿ ಹದಿನಾರರಂದು ಯಾವೆಲ್ಲ ಸೇವೆಗಳ ಮೇಲೆ ಪರಿಣಾಮ ಬೀರುವುದು ಅಂತ ನೋಡೋದಾದ್ರೆ, ಫೆಬ್ರವರಿ ಹದಿನಾರರಂದು ದಿನವಿಡೀ ಭಾರತ್ ಬಂದ್ನಲ್ಲಿ ಸಾರಿಗೆ, ಕೃಷಿ ಚಟುವಟಿಕೆಗಳು ಮತ್ತು ಎಂಎನ್ಆರ್ ಕೃಷಿ ಚಟುವಟಿಕೆಗಳು ಮತ್ತು ನರೇಗಾ ಗ್ರಾಮೀಣ ಕೆಲಸಗಳು, ಖಾಸಗಿ ಕಚೇರಿಗಳು, ಹಳ್ಳಿ ಅಂಗಡಿಗಳು ಮತ್ತು ಗ್ರಾಮೀಣ ಕೈಗಾರಿಕಾ ಮತ್ತು ಸೇವಾ ವಲಯಗಳ ಸಂಸ್ಥೆಗಳು ಮುಚ್ಚಲ್ಪಡುತ್ತವೆ. ಇದಲ್ಲದೆ ಮುಷ್ಕರದ ಸಮಯದಲ್ಲಿ ಆಂಬ್ಯುಲೆನ್ಸ್ಗಳ ಕಾರ್ಯಾಚರಣೆಗಳು, ಪತ್ರಿಕೆ ವಿತರಣೆ, ಮದುವೆ, ಮೆಡಿಕಲ್ ಶಾಪ್ಗಳು ಮತ್ತು ಬೋರ್ಡ್ ಪರೀಕ್ಷೆಗೆ ಹೋಗುವ ವಿದ್ಯಾರ್ಥಿಗಳಿಗೂ ಇತ್ಯಾದಿ ತುರ್ತು ಸೇವೆಗಳನ್ನು ನಿಲ್ಲಿಸಲಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ರೈತರು ಕ್ರಿಮಿನಲ್ಗಳಲ್ಲ. ಸ್ವಾಮಿನಾಥನ್ ಪುತ್ರಿ ಮಧುರಾ ಅವರು ರೈತರು ಕ್ರಿಮಿನಲ್ಗಳೇನೋ ಅನ್ನೋ ರೀತಿ ಅಪರಾಧ ಮಾಡಿದ್ದಾರೆ ಎಂಬಂತೆ ಅವರನ್ನ ನೋಡಬೇಡಿ ಎಂದು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಪ್ರತಿಭಟನೆ ನಿರತ ರೈತರ ಹಲವು ಬೇಡಿಕೆಗಳ ಪೈಕಿ MS Swaminathan ಸಮಿತಿ ವರದಿ ಜಾರಿ ಮತ್ತು ಪ್ರಮುಖ ಅಂಶವಾಗಿದೆ. ಸ್ವಾಮಿನಾಥನ್ರ ರೈತರ ರಾಷ್ಟ್ರೀಯ ಆಯೋಗವು ಡಿಸೆಂಬರ್ ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಆರರ ನಡುವೆ ಒಟ್ಟು ಐದು ವರದಿಗಳನ್ನ ಸಲ್ಲಿಸಿತ್ತು.